ನನ್ನ ಯಾಕೆ ಕರೆದಿಲ್ಲ ಅಂತ ಕೇಳ್ತೀರಾ ಏನು?
ಅಲ್ಲ ಸರ್, ನಿಮ್ಗೆ ಆಹ್ವಾನ ಬಂದಿದೆ ಸರ್.
ಅಲ್ಲ ಸರ್, ಬ್ರೇಕ್ಫಾಸ್ಟ್ ಕರೆದಿದ್ದಾರೆ, ಕುತೂಹಲ ಮೀರ್ತಾ ಇದೆ ಅಂತ.
ಗೊತ್ತಿಲ್ಲ ನಾನು, ನೀವು ಹೇಳ್ತಾ ಇರೋದೇನೆ. ಮೊನ್ನೆ DCM ಅವರು CM ಮನೆಗೆ ಬಂದಿದ್ದರು, CM ಅವ್ರ ಮನೆಗೆ ಹೋಗ್ತಾರೆ. ನಮ್ಮ DCM ನಮ್ಮ CM it's quite natural. ಏನು ನಾವು ಕರೆದ್ರೆ ನಾನು ಹೋಗ್ತೀನಿ.
ಹಂಗಾರೆ ಈಗ 15 ದಿವಸದಿಂದ ನಡೀತಾ ಇತ್ತಲ್ಲ ಸರ್
ಏನು ನಡೀತಾ ಇತ್ತು?
ಕದನ, ಅದಕ್ಕೆಲ್ಲ ವಿರಾಮ ಬಿದ್ದಿದೆ ಸರ್.
ಕದನ ಅಂತ ಯಾರು ಹೇಳಿದ್ದು? ಎಲ್ಲಿ ಯಾರು ಕದನ ಅಂತ CM ಹೇಳಿಲ್ಲ.
ನಾವ್ ಹೇಳ್ತಾ ಇಲ್ಲ ಸರ್, ವಿರೋಧ ಪಕ್ಷದವ್ರು ಹೇಳ್ತಾರೆ.
ವಿರೋಧ ಪಕ್ಷದವ್ರ ಮಾತುಗಳಿಗೆಲ್ಲ ನಾವು ಉತ್ತರ ಹೇಳೋಕ್ಕಾಗ್ತದಾ? ವಿರೋಧ ಪಕ್ಷದವ್ರು ಅಂತ BJPಯವರಾ?
ಅಲ್ಲ ಸರ್, ಎರಡು ಇದಾವೆ ಅದು.
ಅವ್ರದ್ದೇ ಯತ್ನಾಳು, ಆ ಕಡೆ ವಿಜಯೇಂದ್ರ ಬೇಡ ಅಂತಾರೆ, ಈ ಕಡೆ ಯಾರು ಅರವಿಂದ್ ಲಿಂಬಾವಳಿ ಅವರೊಂದು ಗ್ರೂಪ್ ಮಾಡ್ಕೊಂಡವ್ರೆ. ಅದನ್ನೆಲ್ಲ ಫಸ್ಟ್ ಅವ್ರು ಸಾಲ್ವ್ ಮಾಡೋಕ್ಕೆ ಹೇಳಿ. ನಮ್ಮ ಪಕ್ಷದ ಉಸಾಬರಿ ಅವ್ರಿಗೆ ಯಾಕೆ? ನಮ್ಮ ಪಕ್ಷದಲ್ಲಿ <clears throat> ಯಾರಿಗೆ ಏನು ಮಾಡಬೇಕು ಅಂತ ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ನಿರ್ಧಾರ ತಗೋತದೆ. ಪ್ರಸ್ತುತ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಉಪಮುಖ್ಯಮಂತ್ರಿಯಾಗಿ DK Shivakumar ಅವರು ಇದ್ದಾರೆ. ಅವರಿಬ್ಬರು ಮಾತಾಡ್ಕೋತಾರೆ, ಯಾವಾಗ ಮಾತಾಡಬೇಕು ಏನು ಮಾಡಬೇಕು ಅಂತ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. BJPಯವ್ರ ಮಾತುಗಳಿಗೆಲ್ಲ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾವಾಗಾದರೂ BJPಯವರು 5 ವರ್ಷ, 2 ವರ್ಷ, 3 ವರ್ಷ ಯಾವತ್ತಾದರೂ ಕರೆಕ್ಟಾಗಿ ಆಡಳಿತ ನಡೆಸಿದಾರಾ? ಒಂದೊಂದು ಸರಿ ಸರ್ಕಾರ ಇದ್ದಾಗ 3-3 ಜನ ಮುಖ್ಯಮಂತ್ರಿಗಳು ಕೊಟ್ಟಂಥದ್ದು. ನಮ್ಮ ಸರ್ಕಾರದಲ್ಲಿ ಆ ಥರ ಏನಿಲ್ಲ. ಸೌಹಾರ್ದಯುತವಾಗಿ ಇಬ್ಬರು ಮಾತಾಡ್ದವ್ರೆ, ಕೂತ್ಕೊಂಡವ್ರೆ, ಎಲ್ಲ ಕರೆಕ್ಟಾಗಿದೆ.
ಹಂಗಾರೆ ಯಾವುದೇ ಗೊಂದಲ ಇಲ್ಲ ಸರ್.
ಜಗಳ ಆಗ್ಬೇಕಾಗಿತ್ತು ಪಾಪ ಇವರಿಗೆ,
ಒಬ್ಬರೇ ಸಿಎಂ ಸರ್, ಒಬ್ಬರೇ ಸಿಎಂ
ಒಬ್ಬರೇ ಸಿಎಂ.
ಜಗಳ ಆಗ್ಬೇಕಾಗಿತ್ತು ಇವರಿಗೆ, ಯಾರಿಗೆ?
BJP.
BJPಯವರಿಗೆ. ಅದಾಗಿಲ್ಲ ಅನ್ನೋದೇ ಪಾಪ ಅವರಿಗೆ ಭಾಳ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ. ಸ್ವಲ್ಪ ಜಲೋಸಿಲ್ ತಗೊಂಡ್ರೆ ಸರೋಯ್ತದೆ ಅವರು.
ಒಬ್ಬರೇ ಸಿಎಂ ಇರ್ತಾರ ಸರ್ ಹಾಗಾದ್ರೆ?
ಅಲ್ಲ ಸರ್, ಹಂಗಾರೆ ನಿಮ್ದಲ್ಲಿ ಯಾವುದೇ ಗೊಂದಲ ಇಲ್ಲ ನಿಮ್ಮ ಪಕ್ಷದಲ್ಲಿ.
ಅಪ್ಪ, ಏನು ತೀರ್ಮಾನ ಮಾಡ್ಬೇಕಂದ್ರೂ ನಮ್ಮ ಪಾರ್ಟಿ ಹೈಕಮಾಂಡ್ ಇದೆ. ನಮ್ಮ ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೆ ಆ ನಿರ್ಧಾರದ ಪ್ರಕಾರ ನಾವಿರ್ತೀವಿ ಅಂತೇಳಿ ಮುಖ್ಯಮಂತ್ರಿನೂ ಹೇಳಿದ್ದಾರೆ, ಉಪಮುಖ್ಯಮಂತ್ರಿ ಹೇಳಿದ್ದಾರೆ. ನಾನು ಸಹ ಹೇಳ್ತೀನಿ, ನಾಳೆ ದಿನ ರೀಶಫಲ್ ಮಾಡಿ ನೀನು ಕೆಲಸ ಮಾಡು ಅಂದರೆ ಮಾಡ್ತೀನಿ, ಬೇಡ ನೀನು ಸಾಕು ನಿನಗೆ ಇನ್ನೊಬ್ಬರು ಬೇರೆ ಅವಕಾಶ ಕೊಡು ಅಂದರೆ ಅದಕ್ಕೂ ರೆಡಿ ಇದ್ದೀನಿ. ನಾನು ವೈಯಕ್ತಿಕವಾಗಿ ನಾನು ಹೇಳೋದು, ಹೈಕಮಾಂಡ್ ಏನು ಹೇಳ್ತದೆ ಅದು ಕೇಳ್ತೀವಿ ಅಷ್ಟೇ. ನಾನು
ಕಳೆದ 15 ದಿನಗಳಿಂದ Byrathi Suresh ಅವರು ಸಾಕಷ್ಟು ಸೈಲೆಂಟ್ ಆಗಿದ್ರು, ಎಲ್ಲೂ ಸಹ ಮಾತಾಡಿಲ್ಲ.
ಎಲ್ಲಿ ಯಾವತ್ತು ನಿಮ್ಮ ಕೈಯಲ್ಲಿ ಸಿಕ್ಕಿಲ್ಲ ಅಷ್ಟೇ. ನಾನು ಟೂರ್ ಹೊಡ್ಕೊಂಡಿದ್ದೀನಿ, ಎಲ್ಲೆಲ್ಲಿ ಸಿಗ್ತಾವ ಅವಕಾಶ ಮಾತಾಡ್ತಾನೆ ಇದ್ದೀನಪ್ಪ. ನಾನು ಯಾವತ್ತು ಎಲ್ಲಿ ಸೈಲೆಂಟ್ ಯಾಕೆ?
ಈ ಕದನ ವಿರಾಮ ಆದ್ಮೇಲೆ ಮಾತಾಡ್ತಾ ಇದ್ದಾರೆ
ನೀವು ಯಾವತ್ತು ಕೇಳ್ತೀರ? ಅದು ಕದನ ವಿರಾಮ ಅನ್ನೋದು ಕದನ ಎಲ್ಲಿದೆ?
ಸರ್. ಈಗ
ಕದನ ಗಿದನ ಇಲ್ಲಪ್ಪ ಅವೆಲ್ಲ.
ಪವರ್ ಶೇರಿಂಗು ಹೈಕಮಾಂಡ್ ತೀರ್ಮಾನ ಮಾಡಿದ್ರು ಕೂಡ ನಿಮ್ಮೆಲ್ಲ ಶಾಸಕರು ದೆಹಲಿ ಪರೇಡ್ ಮಾಡ್ತಾರೆ, ಒಂದಷ್ಟು ನಾಯಕರು
ಅವ್ರ ಕಡೆಯವರು ಸಹ ಸ್ಟೇಟ್ಮೆಂಟ್ ಮಾಡ್ತಿದ್ರು,
ನಾ ಯಾವತ್ರಿ ಹೋಗಿದ್ರಿ?
ಸಿದ್ದರಾಮಯ್ಯ, ಒಂದಷ್ಟು
ನಾವ್ ಯಾವತ್ತು ಹೋಗಿದ್ರಿ?
ನೀವು ಹೋಗಿಲ್ಲ ಸರ್, ನಿಮ್ ಶಾಸಕರು ಹೋಗಿದ್ದಾರೆ.
ನೀವು ಹೋಗಿಲ್ಲ, ಶಾಸಕರು ಹೋಗ್ತಾರೆ, ಒಂದಷ್ಟು ಹೇಳಿಕೆ ಕೊಡ್ತಾರೆ.
ಅವ್ರು ಅವನ್ನೇ ಕೇಳ್ಬೇಕಪ್ಪ. ಅವ್ರೇನು ಅವರವ್ರದ್ದು ವೈಯಕ್ತಿಕವಾಗಿ.
ಈಗ ರಾಜಣ್ಣ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ಮುಂದುವರೆದ್ರೆ ಮಾತ್ರ.
ಜಮೀರ್ ಹೇಳ್ತಾರೆ 2028 ತನಕ CM Siddaramaiah CM ಅಂತ.
ಈಗ ನೀವು ಜಮೀರ್ ಅವ್ರನ್ನ ಕೇಳಬೇಕು, ರಾಜಣ್ಣ ಹೇಳಿದ್ರೆ ರಾಜಣ್ಣ ಕೇಳಬೇಕು, ನನ್ನ ಕೇಳಿದ್ರೆ ನಾನು ಹೇಳ್ತೀನಿ.
ಬಟ್ ಹೈಕಮಾಂಡ್ ತೀರ್ಮಾನ
ಹೈಕಮಾಂಡು ಏನು ನಿರ್ಧಾರ ತಗೋತದೆ ಅದ್ರ ಪ್ರಕಾರನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನ ಫಾಲೋ ಮಾಡ್ತೀನಿ ಅಂತ ಹೇಳಿದ್ದಾರೆ, DCM ಸಹ ಫಾಲೋ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ನಗರಾಭಿವೃದ್ಧಿ ಸಚಿವನಾಗಿ ನಾಳೆ ದಿನ ರೀಶಫಲ್ ಮಾಡಿ ನಿನಗೆ ಸಾಕು 2.5 ವರ್ಷ ನೀನು ಕೆಲಸ ಮಾಡಿದ್ದು, ಬೇರೆಯವ್ರಿಗೆ ಅವಕಾಶ ಕೊಡ್ತೀರಿ ಅಂದರೆ ನಾನು ರೆಡಿ ಇದ್ದೀನಿ. ಆದರೆ ನಾನು ಆಯ್ತು ಬೇರೆಯವ್ರಿಗೆ ಕೊಡಿ ಅಂತ ಹೇಳ್ತೀನಿ.
ಪವರ್ ಶೇರಿಂಗ್ ಇಲ್ಲ ಸರ್.
ಹೈಕಮಾಂಡ್ ಹೇಳ್ಬೇಕಂತ ನನಗೆ ಗೊತ್ತಿಲ್ಲ. ಪವರ್ ಶೇರಿಂಗು ಯಾವ ಶೇರಿಂಗು ಎಲ್ಲ ಬರೀ ನಾವು ಕೇರಿಂಗ್ ಅಬೌಟ್ our state ಅಷ್ಟೇ, ಜನಗಳ ಪರವಾಗಿ ಕೇರಿಂಗ್ ಐತೆ ಅಷ್ಟೇ.
ಆದ್ರೂ ತಾವು
ಬಿಡಿ ಸರ್ ನೀವು.